ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೊಮ್ಮಸಂದ್ರ ಲಿಂಕ್ ರಸ್ತೆಯಲ್ಲಿರುವ ಕಾವೇರಪ್ಪ ಸಭಾಂಗಣದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ವತಿಯಿಂದ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ 11ನೇ ಮುಂಬೈ ಮಹಾಯಾತ್ರೆ ಮುಗಿಸಿ ಸ್ವಗ್ರಾಮಕ್ಕೆ ಆಗಮಿಸಿದ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪದಾಧಿಕಾರಿಗಳು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಹೋರಾಟಗಾರರಾದ ಜಿಗಣಿ ಶಂಕರ್ ಅವರ ಹಾದಿಯಲ್ಲಿಯೇ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ 11ನೇ ಮುಂಬೈ ಮಹಾಯಾತ್ರೆ ಹಮ್ಮಿಕೊಂಡು ರಾಜ್ಯದ ಹಲವು ಗ್ರಾಮಗಳಿಗೆ ತೆರಳಿ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ಶುದ್ಧೀಕರಿಸಿ ದೀಪ ಬೆಳಗಿಸಿ ಸಾರ್ವಜನಿಕರಿಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ತಿಳಿಸುವ ಕೆಲಸವನ್ನು ಮಾಡಿದ್ದಾರೆ. ಹಾಗೆಯೇ ಡಿಸೆಂಬರ್ 6 ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ತೆರಳಿ ನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಮಾಡಿದ್ದು, ಇಂದು ಕಾವೇರಪ್ಪ ಸಭಾಂಗಣದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ವತಿಯಿಂದ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ 11ನೇ ಮುಂಬೈ ಮಹಾಯಾತ್ರೆ ಮುಗಿಸಿ ಸ್ವಗ್ರಾಮಕ್ಕೆ ಆಗಮಿಸಿದ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪದಾಧಿಕಾರಿಗಳನ್ನು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಹೊಂಪಲಘಟ್ಟ ರವಿ, ಸುಯೇಲ್, ಜಾಲಿ ವೆಂಕಟೇಶ್, ಕಾವೇರಪ್ಪ, ಬಶೀರ್, ದೊಡ್ಡಹಗಡೆ ಯಲ್ಲಪ್ಪ, ಜಯರಾಮ್, ರಂಜಿತ್, ಸಲೀಂ, ಸದಿಯಾ ಬಾನು, ಎಳ್ಳುಕುಂಟೆ ಪಾರ್ವತಮ್ಮ, ಮುನಿಯಪ್ಪ, ನರಸಿಂಹ, ಶಿಕಾರಿಪಾಳ್ಯ ಅಬ್ಜಾಲ್ ಮತ್ತಿತರರು ಹಾಜರಿದ್ದರು.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್. ಹೋರಾಟಗಾರರು ಜಿಗಣಿ ಶಂಕರ್, ಹೋರಾಟಗಾರರು ಜಿಗಣಿ ಶಂಕರ್, ಹೋರಾಟಗಾರರು ಜಿಗಣಿ ಶಂಕರ್.
ಜೈ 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 ಭೀಮ್.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್. ಹೋರಾಟಗಾರರು ಜಿಗಣಿ ಶಂಕರ್, ಹೋರಾಟಗಾರರು ಜಿಗಣಿ ಶಂಕರ್, ಹೋರಾಟಗಾರರು ಜಿಗಣಿ ಶಂಕರ್.
ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಈ ಸಾಹೇಬ್ರು ಶಂಕರ್ ಸಾಹೇಬ್ರಿಗೆ ಹೋರಾಟಕ್ಕೆ, ಸಾಹೇಬ್ರ ಹೋರಾಟಕ್ಕೆ, ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ. ಜೈ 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 ಭೀಮ್. ಜೈ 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 ಭೀಮ್. ಈ ಸಾಹೇಬ್ರು ಶಂಕರ್ ಸಾಹೇಬ್ರಿಗೆ ಹೋರಾಟಕ್ಕೆ, ಸಾಹೇಬ್ರ ಹೋರಾಟಕ್ಕೆ, ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ. ಜೈ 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 ಭೀಮ್.
ಜೈ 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 ಭೀಮ್. ಈ ಸಾಹೇಬ್ರು ಶಂಕರ್ ಸಾಹೇಬ್ರಿಗೆ ಹೋರಾಟಕ್ಕೆ, ಸಾಹೇಬ್ರ ಹೋರಾಟಕ್ಕೆ, ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ ಜೈ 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 ಜೈ.
ತಿರುಗರು ಯಾರಯ್ಯ, ಈ ನಾಡ ಕಟ್ಟಿದ ನಾವೆಲ್ಲ ಹೋಗಬೇಕು, ಕೂಲಿವರು ನಾವು ಕೇಳಯ್ಯ, ಕೂಲಿವರು ನಾವು ಕೇಳಯ್ಯ. ಸಾರಿ ಗಂಜಿಯ ಊರು ಬರು ಸುರುಸುತ್ತ ಊರೂರು ತಿರುಗರು ಯಾರಯ್ಯ, ಊರೂರು ತಿರುಗರು ಯಾರಯ್ಯ.
ಯಾರಯ್ಯ ಈ ನಾಡ ಕಟ್ಟಿದವರು ನಾವೆಲ್ಲಿ ಹೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ಕೂಲಿಯವರು ನಾವು ಕೇಳಯ್ಯ.
ಈ ನಾಡ ಹುಟ್ಟಿದವ ನಾವೆಲ್ಲ ಹೋಗಬೇಕು, ಕೂಲಿವರು ನಾವು ಕೇಳಯ್ಯ, ಕೂಲಿವರು ನಾವು ಕೇಳಯ್ಯ. ಬೆಳ್ಳೂರು ಬೆಳಗೂರು ಬೇಸಾರ ತವರೂರು ಬೇಸಾರ ತವರಿಗೆ ಬಂದನಲ್ಲ, ಗುಲಾಬಿ ನಗದಲ್ಲಿ ಕೊತ್ತಲನ್ನು ಹಾಕಿಕೊಂಡು ಬಗ್ಗಿ ಬಗ್ಗಿ ನೋಡ್ತೀನಿ ಕೇಳರಯ್ಯ. ಸಾರಿ ಗಂಜಿಯ ಊರುವರು ಸುರುಸುತ್ತ ಊರೂರು ತಿರುಗು ಯಾರಯ್ಯ, ಊರು ಯಾರಯ್ಯ.
ಇಂಚಿದ ಸೂರೂರು ತಿರುಗು ಊರೂರು ತಿರುಗುವರು ಯಾರಯ್ಯ, ಈಯೂರು ತಿರುಗುವರು ಯಾರಯ್ಯ, ಈ ನಾಡ ಕಟ್ಟಿದವರು ನಾವೆಲ್ಲಿ ಹೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ಕೂಲಿಯವರು ನಾವು ಕೇಳಯ್ಯ.
ಈ ನಾಡ ಕಟ್ಟಿದವ ನಾವೆಲ್ಲ ಹೋಗಬೇಕು, ಕೂಲಿವರು ನಾವು ಕೇಳಯ್ಯ, ಕೂಲಿವರು ನಾವು ಕೇಳಯ್ಯ.
ಆದರೆ ಉಳಿದಿದ್ದನ್ನು ದಕ್ಸ್ಕೋಬೇಕು, ಮನೆಯ ಜವಾಬ್ದಾರಿಯನ್ನು ನಾನು ನಿಭಾಯಿಸಬೇಕು. ಇನ್ನು ಮನೆಯ ಯಜಮಾನನ ಒಂದು ಗುಣಗಾನದಲ್ಲೇ ಇದ್ದರೆ ಮನೆ ಮುನ್ನಡೆಯಲ್ಲ. ನನ್ನ ನಂಬಿರುವಂಥ ಬಳಗಕ್ಕೆ ನಾನೇನಾದರೂ ನಮ್ಮ ತಂದೆಯ ಹೆಸರನ್ನು ಹೇಳಿ ಕೊಡುಗೆಯನ್ನು ಕೊಡಬೇಕಂತ ಮುಂದೆ ಬಂದಂಥ ಒಬ್ಬ ಯುವ ಚೇತನ, ಪದವೀಧರ, ಯುವ ಕಣ್ಮಣಿ, ಒಂದು ಚಿಕ್ಕ ವಯಸ್ಸಿಗೆ ರಾಜ್ಯಾಧ್ಯಕ್ಷರಾಗಿ ತನ್ನ ತಂದೆಯ ಜವಾಬ್ದಾರಿಯನ್ನು ಕಟ್ಕೊಂಡು ಒಂದು ಯುವ ಬಳಗವನ್ನು ಕಟ್ಕೊಂಡವರು ಪ್ರಜ್ವಲ್ ಶಂಕರ್ ಅವರು. ಅವರ ಹಾದಿಯಲ್ಲಿ ನಾವೆಲ್ಲ ಸಾಕ್ತಿದ್ದೀವಿ.
ನಾವು ಬಾಬಾ ಸಾಹೇಬರು ಅಂಬೇಡ್ಕರ್ ಸಮಾಧಿ ಹತ್ರ ಈ ವರ್ಷ ಹೋಗೋಕ್ಕಾಗಲಿಲ್ಲ. ಏಕೆಂದರೆ ನಮಗೆ ಒಂದು ಮರ ಒಂದಿತ್ತು, ಆ ಮರ ಇವತ್ತು ಇಲ್ಲ. ಆ ಮರ ಇಲ್ದಿದ್ದಕ್ಕಾಗಿ ನಾವೇನು ಮಾಡಿದ್ರಿ, ಈ ವರ್ಷ ಹೆಂಗಪ್ಪ ನಾವು ಹೋಗೋದು ಅಂತೇಳಿ ನಾವು ಸುಮ್ಮನೆ ಆಗ್ಬಿಟ್ರಿ. ಹೋದ ವರ್ಷದಲ್ಲಿ ನಮ್ಮ ಜಿಗಣಿ ಶಂಕರ್ ಸಾಹೇಬರು ನೇತೃತ್ವದಲ್ಲಿ 2 ಬಾರಿ ನಾನು ಕೋರೆಗಾಂವ್, ಹೈದ್ರಾಬಾದ್ ಎಲ್ಲ ನಮ್ಮ ಜಿಗಣಿ ಶಂಕರ್ ಸಾಹೇಬ್ರ ನೇತೃತ್ವದಲ್ಲಿ ಎಲ್ಲ ನೋಡ್ಕೊಬಂದ್ರಿ. ಈ ವರ್ಷ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಯಾರೂ ಸ್ವಲ್ಪ ಜನ ಹೋಗ್ದಿರಾಗ್ಬಿಟ್ರು. ಆದರೂ ನಮ್ಮ ಹಿರಿಯರು, ನಮ್ಮ ಜಯರಾಮಣ್ಣವರು, ನಮ್ಮ ಯಲ್ಲಪ್ಪನವರು, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರಜ್ವಲ್ ಸಾಹೇಬರು, ಆಮೇಲೆ ಇನ್ನೂ ಸ್ವಲ್ಪ ಜನ ಎಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಆದರೂ ಕೂಡ ನಮ್ಮ ಪ್ರಜ್ವಲ್ ಸಾರು ಹಿಂಗೆ ಕಂಟಿನ್ಯೂ ನಾವು ಬಿಟ್ಟು ಹೋದವ್ರೆ. ಇವತ್ತೊಂದು ದಿನ ನಾವು ಸಾಹೇಬ್ರ ಜೊತೆಯಲ್ಲಿ, ಸಾಹೇಬ್ರು ಇಲ್ಲ ಅಂದ್ಕೊಂಡಿದ್ರಿ, ಆದರೂ ನಮ್ಮ ಸಾಹೇಬ್ರ ಮಗ ಇದ್ದಾರೆ. ಅದರಲ್ಲಿ ಅವ್ರ ಹಿಂದೆ ನಾವು ಚೈನ್ ಲಿಂಕ್ ಆಗಿ ನಾವು ಇನ್ಮೇಲೆ ಹೋಗೋಣ ಅಂತೇಳಿ ನಾವು ಇಲ್ಲಿ ಗಂಟ ಬಂದಿದ್ದೀರಿ.
ಬಾಡಿಗೆ ಮನೆಗೆ ಹೋಗಿದ್ರೆ ಮತ್ತೆ ಮರಳಿ ಸ್ವಂತ ಮನೆಗೆ ಬಂದರೆ ಅಂತ ಹೇಳಿದೆ.
ಏನು ಇವತ್ತು ದಿವಸ ಡಿಸೆಂಬರ್ 6ನೇ ತಾರೀಕು ಬಾಂಬೆಗೆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ದಿನ ಒಂದು ಅಂಗವಾಗಿ, ಪರಿನಿಬ್ಬಾಣವಾಗಿ ಒಂದು ಅಂಗವಾಗಿ ನಮ್ಮ ಜಿಗಣಿ ಶಂಕರ್ ಸಾಹೇಬರಾದ ಆ ಹುಟ್ಟು ಹೋರಾಟಗಾರರು ಜಿಗಣಿ ಶಂಕರ್ ಸಾಹೇಬರು ಸುಮಾರು ಹೋರಾಟಗಾರನ್ನೆಲ್ಲ ಕರ್ಕೊಂಡೋಗಿ ಬರ್ತಾರೆ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಅದನ್ನು ತದನಂತರ ನಮ್ಮ ಹೋರಾಟಗಾರರು, ಚಿಂತಕರು, ಜನಗಳ ಮಧ್ಯೆ ಇರೋಂಥ ನಮಗೆ ಒಳ್ಳೆ ನಾಯಕರು ಪ್ರಜ್ವಲ್ ಸಾಹೇಬರು ರಾಜ್ಯಾಧ್ಯಕ್ಷರು ನೇತೃತ್ವದಲ್ಲಿ ಮತ್ತೆ ಹೋಗಿ ಬಂದಿರೋದಕ್ಕೆ ಅವ್ರಿಗೆಲ್ಲ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಜಿಗಣಿ ಶಂಕರ್ ಸಾಹೇಬರ ಈ ಸಂಘಟನೆ, ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಸಂಘಟನೆ, ಅವರು ಬಾಲ್ಯದಿಂದಲೇ ಈ ಸಂಘಟನೆ ಕಟ್ಟಿಕೊಂಡು ಬಂದಂಥ ಒಬ್ಬ ಮಹಾಪುರುಷ ಅಂತ ಹೇಳ್ಬೇಕು ನಾವೆಲ್ಲರೂ. ಅವರ ಹಾದಿಯಲ್ಲಿ ಈಗ ನಮ್ಮ ಭೀಮ ಬಂದು ಹೇಳಿದ್ರು, ಈ ತಾಲೂಕಲ್ಲಿ ಎಷ್ಟೋ ನಾಯಕರನ್ನು ಸೃಷ್ಟಿಸಿದಾರಂತೆ. ಆದರೆ ಈ ತಾಲೂಕಲ್ಲೇ ಅಲ್ಲ, 3 ಸ್ಟೇಟಲ್ಲಿನೂ ಅವ್ರ ನಾಯಕರುಗಳು ಸೃಷ್ಟಿಸಿದ್ದಾರೆ. ಆಂಧ್ರ, ಕರ್ನಾಟಕ, ತಮಿಳುನಾಡು, ಕೇರಳ, 4 ಸ್ಟೇಟಲ್ಲೂ ಜಿಗಣಿ ಶಂಕರ್ ಅಂದರೆ ತುಂಬ ಒಬ್ಬ ಒಂದು ಹುಲಿ ಅಂತಲೇ ಹೆಸರುವಾಸಿ ತಗೊಂಡಂಥ ಮಹಾನಾಯಕ. ಅಂಥ ಒಂದು ಸಂಘಟನೆಯಲ್ಲಿ ನಾವು ಇವತ್ತು ಒಂದು ಒಬ್ಬ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀರಂದರೆ ನಮಗೆ ಹೆಮ್ಮೆಯ ವಿಷಯ. ಆದರೆ ಅವರು ಕಟ್ಟಿದಂಥ ಸಂಸ್ಥೆಯಲ್ಲಿ ಅವರು ಬಡವರಿಗೆ ನೆತ್ತಿಗೊಂದು ಸೂರು, ಮತ್ತು ರೈತರಿಗೆ ಉಳುವವನಿಗೆ ಭೂಮಿ, ಈ ಕೂಲಿ ಕಾರ್ಮಿಕರಿಗೆ ಒಂದು ವಸತಿ ನಿಲಯಗಳು, ಈ ಥರ ಹೋರಾಟಗಳನ್ನು ನಮ್ಮ ಜಿಗಣಿ ಶಂಕರ್ ಸಾಹೇಬರು ಕೈಗೊಂಡಿದ್ದರು. ಅಂಥ ಹೋರಾಟಗಳು ಶಾಶ್ವತವಾಗಿ ಉಳ್ಕೊಳ್ತವೆ. ಬೇರೆ ನಾವು ಮಾಡುವಂಥ ಯಾವ ಹೋರಾಟವೂ ಶಾಶ್ವತ ಉಳಿಯಲ್ಲ. ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಈ ರುದ್ರರಿಗೆ ಒಂದು ವಸತಿ ನಿಲಯಗಳು, ಈ ಥರ ಕಾರ್ಯಕ್ರಮಗಳು ಮುಂದೆ ಹಾಕ್ಕೊಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯುವ ನಾಯಕ ಪ್ರಜ್ವಲ್ ಜಿಗಣಿ ಶಂಕರ್ ಅವರಿಗೆ ನಾವು ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೀರಿ. ಮುಂದಿನ ಹೋರಾಟಗಳು ನಮ್ಮ ದಿವಂಗತ ಜಿಗಣಿ ಶಂಕರ್ ಸಾಹೇಬರು ಯಾವ ಥರ ಹಾಕ್ಕೊಂಡು ಒಂದು ಸಾಧಾರಣ ನಾವು ಎಷ್ಟೋ ಸಂಘಟನೆಗಳು ನೋಡಿದರೆ ಎಲ್ಲರೂ ಸೂಟು ಬೂಟು ಹಾಕ್ಕೊಂಡು ಉಂಗುರಗಳು ಹಾಕ್ಕೊಂಡು ಬೆನ್ಸ್ಕಾರಗಳು ಬರೋರು. ನಮ್ಮ ಜಿಗಣಿ ಶಂಕರ್ ಸಾಹೇಬರು ಎಲ್ಲಿಗೆ ಹೋದ್ರೂ ಇವತ್ತೂ ಅಂಬಾಸಡರಲ್ಲೇ ಬರ್ತಾಯಿದ್ರು. ಅವರೊಂದು ಸಣ್ಣ ಮಕ್ಕಳಿಂದ ಹಿಡಿದು ಒಂದು ವಿಲೇಜಿಂದ ಹಿಡಿದು ಒಂದು ಸ್ಲಮ್ಮಿಂದ ಹಿಡಿದು ಒಂದು ಮಕ್ಕಳ ಜೊತೆಲಿ ಮಕ್ಕಳಾಗಿ ನಡೆದಂಥ ನಮ್ಮ ದಿವಂಗತ ಜಿಗಣಿ ಶಂಕರ್ ಸಾಹೇಬರಿಗೆ ನಾವೆಲ್ಲರೂ ಋಣಿಯಾಗಿರ್ಬೇಕೆಂದು ಹೇಳ್ಬಿಟ್ಟು.
ಏನು ಈ ದಿನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪ್ರತಿ ವರ್ಷದಂತೆ ದೀಕ್ಷಾಭೂಮಿ ಕೊರಂಗಾವ್ ಚೈತ್ರಭೂಮಿಗೆ ಏನು ನಮ್ಮ ನಾಯಕರಾದ ಜಿಗಣಿ ಶಂಕರ್ ಸಾಹೇಬರು ಪ್ರತಿ ವರ್ಷ ಏನು ಹೋಗ್ತಾ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ನಂತರ ಅವ್ರ ಮಗನಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಹೋಗಿ ಬಂದಿದ್ದಾರೆ. ಅವ್ರಿಗೂ ಮತ್ತು ಅಲ್ಲಿ ಅವ್ರ ಜೊತೆ ಸಹಕಾರ ಕೊಡುವಂಥ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಅಭಿನಂದನೆ ತಿಳಿಸ್ತೀನಿ ನಾನು.
ರಿಪಬ್ಲಿಕನ್ ಸೇನೆ ಸೈನಿಕರಿಗೆ ಜೈ ಭೀಮ್.
ಜೈ ಭೀಮ್.
ಇವತ್ತು ತುಂಬ ಮಾತಾಡ್ಬೇಕಂತ ಇದ್ದೀನಿ, ಯಾಕಂದರೆ ನಮ್ಮ ಜೊತೆ ಯಾರು ಬಿಡಬೇಕಾಗಿತ್ತೋ ಬಿಟ್ಟಿದ್ದಾರೆ, ಇರಬೇಕಾಗಿರೋ ಇದ್ದಾರೆ. ಅದೇ ನಮಗೊಂದು ತುಂಬ ಖುಷಿ ತಂದುಕೊಟ್ಟಿರೋಂಥ ವಿಷಯ ಏನಂದರೆ, ನಮ್ಮ ಕಷ್ಟ ಕಾಲಕ್ಕೆ ಯಾರು ನಿಂತ್ಕೊಳ್ತಾರೋ ಅವರೇ ನಮ್ಮ ಕೊನೆಗಾಲದಲ್ಲೂ ಇರೋದನ್ನೋದೊಂದು ವಾಸ್ತವಿಕ ಸತ್ಯ. ಅದಕ್ಕಾಗಿ ನಾವು ನಿಮ್ಗೆಲ್ಲರಿಗೂ ಒಟ್ಟಾಗಿ ಹೆಸರು ಹೇಳ್ತೀನಿ, ನಿಮ್ಮ ಒಬ್ಬೊಬ್ರಿಗೂ ಏನು ಮರ್ಯಾದೆ ಕೊಡಬೇಕು, ಏನು ಗೌರವ ಕೊಡಬೇಕು ಅದನ್ನು ಸೂಚನೆ ಮಾಡೇ ಮಾಡ್ತೀವಿ. ಅದಕ್ಕಾಗಿ ನಿಮ್ಗೆಲ್ಲರಿಗೂ ಒಟ್ಟಾಗಿ ತುಂಬ ಧನ್ಯವಾದಗಳು. ಈ ಕೃತಜ್ಞತೆಯನ್ನು ನಾನು ಯಾವ ರೀತಿ ನಿಮಗೆ ಸಲ್ಲಿಸಬೇಕು ಅದೇ ರೀತಿ ನಾನು ಸಲ್ಲಿಸ್ತೀನಿ. ಮೊದಲನೇದಾಗಿ ನಾವು ದೀಕ್ಷಾಭೂಮಿ ಹಾಗೂ ಭೀಮಾ ಕೋರೆಗಾಂವ್ ಹಾಗೂ ಚೈತ್ಯಭೂಮಿ ಏನಕ್ಕೆ ಹಮ್ಮಿಕೊಳ್ತೀವಿ ಅನ್ನೋದು ಸಾಹೇಬರು ತುಂಬ ವಿಸ್ತಾರವಾಗಿ ನಮಗೆ ತಿಳಿಸ್ಕೊಟ್ಟು ಆ ಉದ್ದೇಶಗಳನ್ನು, ನಮ್ಮ ಸಿದ್ಧಾಂತಗಳನ್ನು ಯಾವ ರೀತಿ ಕಾಪಾಡ್ಕೋಬೇಕು, ನಮ್ಮ ಸಮುದಾಯದಲ್ಲಿ ಯಾವ ರೀತಿ ನಾವು ಒಂದು ಅರಿವು ಮೂಡಿಸ್ಬೇಕು ಅನ್ನೋದನ್ನು ಮೊದಲಿನಿಂದನೂ ಅವರು ಹೋರಾಟ ಪ್ರಾರಂಭದಿಂದನೂ ನಮ್ಮ ಸಮುದಾಯಕ್ಕೆ ಎಷ್ಟು ಯಾವ ರೀತಿ ಅರಿವು ಮೂಡಿಸ್ಬೇಕು ಅದನ್ನು ಮೂಡಿಸಿದ್ದಾರೆ. ಇವತ್ತು ಎಷ್ಟೋ ನೂರಾರು ಜನ ನಾಯಕರಾಗ್ತಾರೆ ಅಂದರೆ ಆ ಒಂದು ನಾಯಕತ್ವ ಬರೋದಕ್ಕೆ ಏನೇನು ಅವ್ರಿಗೆ ತಿಳಿಸ್ಕೊಡ್ಬೇಕು, ಏನೇನು ಅವ್ರು ಕಲಿಸ್ಬೇಕು ಅನ್ನೋದು ಒಂದು ವಿಚಾರದಲ್ಲಿ ಅವ್ರು ತುಂಬ ಸೂಕ್ಷ್ಮವಾಗಿ ಯಾವ ನಾಯಕರಿಗೆ ಯಾವ ಯಾವ ವ್ಯಕ್ತಿಗೆ ನಾವು ಯಾವ ರೀತಿ ಅವ್ರನ್ನ ಬೆಳೆಸಿದ್ರೆ, ಯಾವ ರೀತಿ ಅವ್ರಿಗೆ ಒಂದು ಐಡಿಯಾ ಕೊಟ್ಟರೆ ಅವರು ಬೆಳೀತಾರೆ, ಅಥವಾ ಅವ್ರಿಗೊಂದು ವಿಚಾರ ಯಾವ ರೀತಿ ಮುಟ್ಸಿದ್ರೆ ಅವರು ಮುಂದಕ್ಕೆ ಬರ್ತಾರೆ ಅನ್ನೋದನ್ನ ತುಂಬ ಸೂಕ್ಷ್ಮವಾಗಿ ಅದನ್ನು ನಡ್ಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಇರೋರು ಇರ್ತಾರೆ, ಹೋಗೋರು ಹೋಗ್ತಾರೆ ಅನ್ನೋ ವಿಚಾರದಲ್ಲಿ ನಾವು ಹೋದವ್ರಿಗೆ ನಾವು ತಲೆ ಕೆಡಿಸ್ಕೊಂಡು ನಾವು ನಮ್ಮ ಸಂಘಟನೆಗಂತೂ ಕುತ್ಕೊಳ್ಳೋಕ್ಕಾಗಲ್ಲ. ನಾವು ನಮ್ಮ ಸಾಹೇಬ್ರು ನಮ್ಗೆ ತುಂಬ ದೊಡ್ಡ ಜವಾಬ್ದಾರಿ ಬಿಟ್ಟು ಹೋಗಿದ್ದಾಗ ನಾವು ಅದನ್ನು ಯಾವ ರೀತಿ ನಿಭಾಯಿಸೋದನ್ನು ನಾವು ಒಟ್ಟಾಗಿ ಕೂಡ್ಕೊಂಡು ನಾವು ಮಾತಾಡಿ ಅದನ್ನ ಯಾವ ರೀತಿ ತೊಗೊಬೇಕಂತ ಕಲೆಕ್ಟಿವ್ ಥಿಂಕಿಂಗ್ ಇರಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ಬರಲ್ಲಿ ನಾವು ಕೇಳ್ಕೊಳ್ಳೋದು ಏನಂದರೆ, ನಮ್ಮ ವಿಚಾರಗಳನ್ನು ನಾವು ಮೈಗೂಡಿಸ್ಕೊಂಡು ನಮ್ಮ ಜನರನ್ನು ನಾವು ಒಗ್ಗೂಡಿಸ್ಕೊಂಡು ಹೋದಾಗ ಯಾವ ಸಂಘಟನೆ ಯಾವ ರೀತಿ ಬೇಕಾದ್ರೂ ಕಟ್ಬೋದು. ಹೊಡೆಯೋದು 2 ನಿಮಿಷದ ಕೆಲಸ, ಒಂದು ಸಂಘಟನೆಯಲ್ಲಿ ಒಬ್ಬರಿಗೆ ಒಂದು ವಿಷ ತುಂಬೋದು ಒಂದು 2 ನಿಮಿಷದ ಕೆಲಸ. ಅದು ಯಾರು ಬೇಕಾದ್ರೆ ಎಂಥ ಕೆಲ್ಸಕ್ಕೆ ಬಾರ್ದ ಮನುಷ್ಯ ಕೂಡ ಮಾಡ್ತಾನೆ. ನಾವು ಕಟ್ಟೋದು, ಅದನ್ನು ಉಳಿಸೋದು, ಒಂದು ಮನೆ ಕಟ್ಬೇಕಾದ್ರೆ ತಳಹದಿ ಹಾಕೋದಾಗ್ಲಿ, ನಾವು ಬಿಲ್ಡಿಂಗ್ ಕಟ್ಟೋದಾಗ್ಲಿ ತುಂಬ ಗಟ್ಟಿಯಾಗಿ ಕಟ್ಟಿದ್ರೇ ಅದಕ್ಕೆ ಒಂದು ಬೆಲೆ ಇರೋದು. ಅದಕ್ಕೋಸ್ಕರ ನಾವು ಈ ಸಂಘಟನೆನ ಇದಕ್ಕಿಂತ ಬಲಿಷ್ಠವಾಗಿ ಕಟ್ಟೇ ಕಟ್ತೀವಿ ಅನ್ನೋ ಒಂದು ಗ್ಯಾರಂಟಿ ಇದೆ ನನಗೆ. ಯಾಕಂದರೆ ನಮ್ಮ ತಂದೆಯವರು ಯಾವ ರೀತಿ ಕಟ್ಟಿದ್ದಾರೆ, ಯಾವ ರೀತಿ ಬೆಳೆದಿದ್ದಾರೆ, ಯಾವ ರೀತಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದು ನಮಗೂ ತಿಳಿದಿದೆ. ಆ ಒಂದು ಇತಿಹಾಸನ ನಾವು ತಿಳ್ಕೊಳ್ದೆ ನಾವು ಸುಮ್ಮನೆ ನಾವೇನೋ ಮಾಡ್ತೀವಿ ಅನ್ನೋದು ಒಂದು ಇದಿಲ್ಲ, ಒಂದು ಅರ್ಥ ಇರಲ್ಲ ಅದಕ್ಕೆ. ಅದಕ್ಕಾಗಿ ನಾವು ನಿಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ನೀವು ಇಷ್ಟು ನನಗೆ ಬೆಂಬಲ ಕೊಡ್ತಾ ಇರೋದು ನನಗೆ ತುಂಬ ಒಂದು ಧೈರ್ಯ ತಂದುಕೊಟ್ಟಿದೆ, ಒಂದು ಸ್ಫೂರ್ತಿ ತಂದುಕೊಟ್ಟಿದೆ. ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಮನೋಭಾವನೆ ನನಗೆ ಹುಟ್ಟಿದೆ. ಯಾಕಂದರೆ ಇಂಥ ಕಾಲದಲ್ಲಿ ಎಲ್ಲಿ ಒಂದು ಜನ ಎತ್ತು ಕಟ್ಟೋಕ್ಕಾಗಲಿ, ಇನ್ನೊಂದಕ್ಕಾಗಲಿ, ಒಂದು ಡ್ರಾಮಾ ಮಾಡೋಕ್ಕಾಗಲಿ, ಬರೀ ಇಂಥದ್ರಲ್ಲೇ ಮುಳುಗೋಗಿರೋ ಸಮಾಜದಲ್ಲಿ ನೀವು ಕಷ್ಟಕ್ಕೆ ನಿಂತ್ಕೊಳ್ಳೋ ಜನನ ನಾವು ಕೈ ಬಿಟ್ಬಿಟ್ರೆ ನಾವು ಎಂಥ ಜನ ಹೇಳಿ. ಅದಕ್ಕಾಗಿ ನಾವು ನಿಮ್ಮಲ್ಲಿ ಯಾವತ್ತೇ ಆಗಲಿ ನಾವು ನಿಮ್ಮ ಪರವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತೀವಿ. ನಮ್ಮ ಸಮಾಜ ಇನ್ನೂ ಜೋರಾಗಿ ಕಟ್ಟೋಣ, ಇನ್ನೂ ಗಟ್ಟಿಯಾಗಿ ಕಟ್ಟೋಣ ನಮ್ಮ ಸಂಘಟನೆನ. ಈಗಾಗಲೇ ನಮ್ಮ ರವಿ ಸರ್ ಆಗಲಿ, ಜಾಲಿ ವೆಂಕಟೇಶ್ವರ್ ಆಗಲಿ ಎಷ್ಟು ಸ್ಪಷ್ಟವಾಗಿ ಹೇಳಿದ್ರು. ಈಗ ಆನೇಕಲ್ ಭಾಗದಲ್ಲಿ ಹೌದು, ಒಂದು ಕಾಲದಲ್ಲಿ ಹಿಂಗಾಯಿತು, ಇನ್ನೊಂದು ಕಾಲದಲ್ಲಿ ಇನ್ನೂ ಹಿಂಗಾಯಿತು, ಕೆಲವ್ರು ಬಿಟ್ಟೋದ್ರು, ಕೆಲವ್ರು ಬಿಟ್ಟೋಗ್ಲಿಲ್ಲ ಇದ್ರು ಅನ್ನೋ ಒಂದು ಮಾತಿಗೆ ಅವರು ನನ್ನ ಪರವಾಗಿ ನಿಂತ್ಕೊಂಡು ಇವತ್ತು ನಾನು ನಮ್ಮ ತಂದೆಯವರ ಒಂದು ನಮ್ಮ ಸಾಹೇಬರ ಒಂದು ಋಣದಲ್ಲಿ ನಾವು ಬೆಳೆದಿದ್ದೀವಿ, ಅವರ ಒಂದು ನಾಯಕತ್ವದಲ್ಲಿ ನಾವು ಬೆಳೆದಿದ್ದೀವಿ. ನಾವು ನಿಮ್ಮನ್ನು ನಾವು ನಮ್ಮ ಭಾಗದಲ್ಲಾಗಲಿ ನಮ್ಮ ರಾಜ್ಯದಲ್ಲಾಗಲಿ ನಿಮ್ಮನ್ನು ಗುರುತಿಸ್ತೀವಿ, ನಾವು ನಿಮ್ಮ ನಾಯಕತ್ವದಲ್ಲಿ ನಾವು ಬರ್ತೀವಿ ಅಂದಾಗ ನನಗೆ ಅದಕ್ಕಿಂತ ಖುಷಿ ಬೇಕಾ? ಅದಕ್ಕಿಂತ ಒಂದು ಒಳ್ಳೆ ವಿಚಾರ ಬೇಕಾ? ನಮ್ಮಲ್ಲೇ ಎಷ್ಟೋ ಜನ ನಮ್ಮವರು ಅಥವಾ ಇನ್ನೊಬ್ರು ಅಂದ್ಕೊಂಡವರೇ ನಮ್ಮ ಸಾಥ್ ಕೊಡ್ತಿದ್ದಾಗ ನಾವು ಇದುವರೆಗೂ ವೆಂಕಟೇಶ್ವರಿಗೆ ನಾವೇನು ಸಹಾಯ ಮಾಡಿದ್ದು ಅಷ್ಟಕ್ಕಷ್ಟೇ, ನಾವೇನು ಮಾಡಿದ್ದೀವಿ ಅನ್ನೋ ಒಂದು ಮಾತಿಲ್ಲ. ಅದಕ್ಕೋಸ್ಕರ ಅವರು ಅಷ್ಟು ಹೇಳೋದು ನಮಗೆ ಇದಕ್ಕಿಂತ ಇನ್ನೊಂದು ಮಾತು ಬೇಕಾ ಅನ್ನೋದೇ ಒಂದು ಇಲ್ಲಿ ಬರೋದು. ಅದಕ್ಕಾಗಿ ನಾವು ನಮ್ಮ ಋಣದಲ್ಲಿರೋರೇ ನಮ್ಮನ್ನು ಒಪ್ಕೊಳ್ತಿದ್ದಾಗ ನಾವು ಏನು ಸಹಾಯ ಮಾಡಿದವರೇ ನಮ್ಮ ಕೈ ಹಿಡಿತಾರೆ ಅಂದಾಗ ಇದಕ್ಕಿಂತ ಸಂಘಟನೆ ಇನ್ನೊಂದು ಬೇಕಾ? ಅಥವಾ ನಮ್ಮ ತಂದೆಯವರು ಹಾಕೊಂಡಿದ್ದ ದಾರಿ ಇದಕ್ಕಿಂತ ಇನ್ನೊಂದು ಬೇಕಾ? ಸಮಾಜ ಕಟ್ಟೋದು ಹೀಗೆ, ನಮ್ಮವರು ನಮ್ಮ ಮನೆಯವರೇ ಬೆಳಿಬೇಕು ಅನ್ನೋ ಒಂದು ಮನೋಭಾವನೆ ಇರಬಾರ್ದು. ನಮ್ಮ ಸಮಾಜ ಬೆಳೆಸ್ಬೇಕು, ನಮ್ಮವರು ನಮ್ಮ ಸಮುದಾಯ ಬೆಳಿಬೇಕು. ಅವಾಗ ಎಲ್ಲರೂ ಆಟೋಮೆಟಿಕ್ಕಾಗಿ ಎಲ್ಲರೂ ಬೆಳೀತಾರೆ. ಅದನ್ನ ಬಿಟ್ಟು ಸ್ವಾರ್ಥಕ್ಕೆ ಇಳಿದು ನಾವು ನಮ್ಮ ಮನೆಯವ್ರು ಬೇಕು, ನನ್ನ ತಮ್ಮ ಬೆಳಿಬೇಕು, ಅಣ್ಣ ಬೆಳಿಬೇಕು, ಇವ್ನು ಬೆಳಿಬೇಕು, ಅವ್ನು ಬೆಳಿಬೇಕು ಅಂತ ನಾವು ನಮ್ಮವ್ರನ್ನ ಸೇರಿಸ್ಕೊಂಡು ಹೋದಾಗ ಅದು ಸಂಘಟನೆ ಆಗಲ್ಲ. ಅದು ನೀವು ಕಣ್ಣಾರೆ ರಾಜಕೀಯ ಏನೇನು ನಡೀತಾ ಇದೆ, ಯಾವ್ಯಾವ ಪಕ್ಷಗಳು ಏನೇನು ಆಗಿದ್ದಾವೆ ಅನ್ನೋದು ನಿಮ್ಮ ಕಣ್ಣಾರೆ ನೋಡ್ತಾ ಇದ್ದೀರ. ಅದಕ್ಕಾಗಿ ನಾವು ಸಂಘಟನೆಯ ಮೂಲ ಉದ್ದೇಶ ನಮ್ಮ ಅಲ್ಪಸಂಖ್ಯಾತರು, ನಮ್ಮ ದಲಿತರು, ನಮ್ಮ ಹಿಂದುಳಿದವರನ್ನ ನಾವು ಕೈ ಹಿಡಿದು ಅವ್ರಿಗೆ ಏನೇನು ಸಹಾಯ ಆಗಬೇಕು ನಮ್ಮ ಸಂಘಟನೆ ಕಡೆಯಿಂದ ಅದನ್ನು ನಾವು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ.
ಕಾರ್ಯಕ್ರಮ ಮಾಡಬೇಕಂದ್ರೆ ನಮ್ಮ ಜಿಗಣಿ ಶಂಕರ್ ಸಾಹೇಬರು ಪ್ರತಿ ವರ್ಷ 11 ವರ್ಷ 11 ವರ್ಷ ಮುಂಚೆ ಈ ದೀಪ ಹಂಚೋ ಥರ ದೀಪ ಹಂಚಿ ಶುದ್ಧ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುತ್ಲಿಗೆ ಶುದ್ಧ ಮಾಡಿ ಹೂವು ಹಾಕಿ ಅದು ನವಂಬರ್ 24ನೇ ತಾರೀಕಿಂದ ಡಿಸೆಂಬರ್ 4ನೇ ತಾರೀಕು ವಿಧಾನಸೌಧ ಹತ್ರ ಹೋಗಿ ಮಾಡಿಕೊಂಡು 5ನೇ ತಾರೀಕು ಬೆಳಿಗ್ಗೆ 5 ಗಂಟೆಗೆ ಬೊಂಬೈ ಮಹಾಜಾತ್ರೆಗೆ ದಾದರ್ಗೆ ಹೋಗ್ಬಿಟ್ಟು ಚೈತ್ರ ಭೂಮಿಗೆ ಹೋಗಿ ಒಂದು ಹೂವು ಹಾಕಿ ಇಕ್ಕಿ ಅದು ಇಕ್ಕಕ್ಕೋಸ್ಕರ ಬೆಳಿಗ್ಗೆ 5 ಗಂಟೆಗೆ ಹೋದ್ರೂ ಸಂಜೆ 5 ಗಂಟೆಗೆ ಅಲ್ಲಿ ಒಳಗಡೆ ನಮ್ಗೆ ಇದಾಗೋದು, ದರ್ಶನ ಆಗೋದು. ಆ ಥರ ಕ್ಯೂ ಆಗಿ ಹೋಗ್ತಾ ಇದ್ದಿದ್ದು ನಮ್ಮ ಜಿಗಣಿ ಶಂಕರ್ ಸಾಹೇಬರು. ಅವ್ರ ಜೊತೆಗೆ ನಾವು ಕರೆಕ್ಟಾಗಿ ಅವ್ರು ಫಾಲೋ ಅಪ್ ಮಾಡಿಕೊಂಡು, ಸರ್ ಬನ್ನಿ ಸರ್ ನಾವು ಮುಂದೆಯಿಂದ ಹೋಗೋಣ ಅಂದರೆ, ಇಲ್ಲ ಇಷ್ಟು ದಿನ ನಾವು ಮಾಡ್ಕೊಂಡು ಬಂದಿದ್ದೀರಲ್ಲ ಆ ಸಾಧನೆಗೋಸ್ಕರ ನಾವು ಕ್ಯೂ ಆಗಿ ಹೋಗೋಣ, ಎಲ್ಲರೂ ನಮ್ಮ ಜೊತೆಗೆ ಕ್ಯೂ ಆಗಿ ಬರ್ತಾರಲ್ಲ ನಾವು ಜೊತೆಗೆ ಹೋಗೋಣ ಅಂತ ನಮ್ಮನ್ನು ಜೊತೆಗೆ ಇಟ್ಕೊಂಡು ಕ್ಯೂ ಆಗಿ ಹೋಗ್ತಾಯಿದ್ರಿ. ಅದು ಬೆಳಿಗ್ಗೆ 5 ಗಂಟೆಗೆ ಹೋಗಿ ನಿಂತ್ಕೊಂಡ್ರು 5 ಗಂಟೆ ಸಂಜೆ 5 ಗಂಟೆಗೆ ನಮಗೆ ದರ್ಶನ ಆಗೋದು. ಅವ್ರ ಜೊತೆಗೆ ನಾವು ನಿಂತ್ಕೊಂಡು ಪ್ರತಿ ಯಾರು ಬಂತು ವಡಾಪಾವ್ ಕೊಡ್ತಾಯಿದ್ರು, ನೀರು ಕೊಡ್ತಾಯಿದ್ರು, ಅಲ್ಲಿ ನೀರು ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ. ನಾವು ಜೊತೆಗೆ ಹೋಗ್ಬಿಟ್ಟು ಒಂದು ಮಜ್ಜಿಗೆನೋ ಏನೋ ಕೊಡ್ತಾಯಿದ್ವಿ ಜೊತೆಗೆ. ಅದೇ ಥರ ಈ ವರ್ಷ ನಾವು ಹೋಗೋಕ್ಕಾಗಲಿಲ್ಲ. ಆದರೆ ಆ ಕಾರಣ ನಮಗೂ ಭಾಳ ಏನೋ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನಾವು ಎಲ್ಲರೂ ಯಾರೂ ಹೋಗೋಕ್ಕಾಗಲಿಲ್ಲ ಅನ್ನೋ ಕಾರಣ. ಆದರೆ ಈ ವರ್ಷ ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವರು, ನಮ್ಮ ಜಿಗಣಿ ಶಂಕರ್ ಸಾಹೇಬರು ಆ ತೀರ್ಮಾನ ತಗೊಂಡು ಮಾಡಿದ್ರಲ್ಲ, ಜಿಗಣಿ ಶಂಕರ್ ಸಾಹೇಬರು ಅವ್ರ ಹೃದಯ ಖುಷಿ ಆಗಾಯ್ತು, ನಮಗಂತ ತುಂಬ ಖುಷಿ ಆಯಿತು. ಯಾಕಂದರೆ ಈ ರಿಪಬ್ಲಿಕನ್ ಸೇನೆ ಜನತೆ ಯಾರೂ ಮಾಡಲಿಲ್ಲ, ಜನಗಳು ಒಬ್ಬರು ಮಾಡಲಿಲ್ಲ. ಆದರೆ ಒಂದು ದಿವಸನೂ ಮಿಸ್ ಮಾಡಲಿಲ್ಲ ಥರ ನಮ್ಮ ಪ್ರಜ್ವಲ್ ಶಂಕರ್ ಅವರು ಒಂದು ದಿವಸನೂ ಮಿಸ್ ಮಾಡಲಿಲ್ಲ ಥರ ಹೋಗಿ ಬಂದ್ರಲ್ಲ, ಅದು ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ.
ಜೈ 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 ಭೀಮ್, ಜೈ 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 ಭೀಮ್.
ಜೈ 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 ಭೀಮ್.
ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ, ಸಾಹೇಬ್ರ ಹೋರಾಟಕ್ಕೆ, ಶಂಕರ್ ಸಾಹೇಬ್ರ ಹೋರಾಟಕ್ಕೆ, ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ, ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ. ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಶಂಕರ್ ಸಾಹೇಬ್ರ ಹೋರಾಟಕ್ಕೆ, ಶಂಕರ್ ಸಾಹೇಬ್ರ ಹೋರಾಟಕ್ಕೆ, ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ.
ಇವತ್ತಿನ ಒಂದು ಕಾರ್ಯಕ್ರಮ ನಾವು ಚೈತ್ಯಭೂಮಿಯ ಒಂದು ಪ್ರವಾಸದ ಒಂದು ಅಭಿನಂದನಾ ಕಾರ್ಯಕ್ರಮ ಕರ್ನಾಟಕ ರಿಪಬ್ಲಿಕನ್ ಸೇನೆ ಕಡೆಯಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಪದಾಧಿಕಾರಿಗಳು ಹಾಗೂ ನಮ್ಮ ನಾಯಕರೆಲ್ಲ ನಡೆಸ್ಕೊಟ್ಟಿದ್ದಾರೆ. ತುಂಬ ಅದ್ಧೂರಿಯಾಗಿ, ತುಂಬ ಅಚ್ಚುಕಟ್ಟಾಗಿ, ಒಂದು ಅರ್ಥಪೂರ್ಣವಾಗಿ ನಮ್ಮ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ನಮ್ಮ ರವಿ ಸಾರಿಗೆ, ನಮ್ಮ ಜಾಲಿ ವೆಂಕಟೇಶ್ ಅವ್ರಿಗೆ, ಯಲ್ಲಪ್ಪಣ್ಣವ್ರಿಗೆ, ನಮ್ಮ ಮುನಿಯಪ್ಪ ಅವ್ರಿಗೆ ಮತ್ತು ನಮ್ಮ ಸಲೀಂ ಅವ್ರಿಗೆ ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ, ನಮ್ಮ ಮೂಲ ಉದ್ದೇಶಗಳು, ನಮ್ಮ ತತ್ವ ಸಿದ್ಧಾಂತಗಳನ್ನು ಯಾವ ರೀತಿ ನಾವು ಅರಿವು ಮೂಡಿಸ್ಬೇಕು ನಮ್ಮ ಜನತೆಗೆ ಅನ್ನೋದನ್ನು ನಾವು ಇದೇ ರೀತಿ ಕಾರ್ಯಕ್ರಮಗಳನ್ನ ಮತ್ತು ಹೋರಾಟಗಳನ್ನು ನಡೆಸ್ತಾ ನಮ್ಮ ತಂದೆಯವರ ಒಂದು ಹಾಕಿಕೊಂಡಂಥ ಅಪೂರ್ಣವಾದ ಒಂದು ಹೋರಾಟವನ್ನು ಸಂಪೂರ್ಣವಾಗಿ ನಾವು ಪರಿವರ್ತನೆ ಮಾಡಬೇಕಂತ ಹೇಳಿ ಈ ಒಂದು ದೃಢ ನಿರ್ಧಾರವನ್ನು ತಗೊಂಡು ನಮ್ಮ ಸಂಘಟನೆಯನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಾ, ನಾನು ಮುಂದೆ ಎಲ್ಲ ರೀತಿಯಾಗಿ ರಾಜಕಾರಣದಲ್ಲಾಗಲಿ, ನಮ್ಮ ಒಂದು ಸಂಘಟನಾ ರೀತಿಯಲ್ಲಾಗಲಿ, ನಮ್ಮ ಒಂದು ಮೂಲಭೂತ ಸೌಕರ್ಯಗಳಲ್ಲಾಗಲಿ, ನಮ್ಮ ತಂದೆಯವರು ಹಾಕಿಕೊಟ್ಟಂಥ ಒಂದು ಹೋರಾಟ ನೆತ್ತಿಗೊಂದು ಸೂರು ಕೃಷಿಗೊಂದು ಭೂಮಿ ಅಂತ ಹೇಳಿ ದಲಿತ ಸಮುದಾಯಕ್ಕಾಗಲಿ, ನಮ್ಮ ಯಾವುದೇ ಒಂದು ವಂಚಿತ ಸಮುದಾಯಕ್ಕೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಸಂಘಟನೆ ವತಿಯಿಂದ ಯಾವುದೇ ರೀತಿಯಾಗಲಿ ನಾವು ಒಂದು ಸಹಾಯ ಮಾಡೋಕ್ಕಾಗಲಿ ಅವ್ರಿಗೆ ಒಂದು ಬೆಂಬಲವಾಗಿ ನಿಂತ್ಕೊಳ್ಳೋದಕ್ಕೆ ನಾವು ತಯಾರಾಗಿದ್ದೀವಿ. ನಾವು ಇನ್ನೂ ಇದಕ್ಕಿಂತ ಇನ್ನೂ ನಾವು ಬರೋ ದಿನಗಳಲ್ಲಿ ನಾವು ಸಂಘಟನೆನ ಬಲಿಷ್ಠವಾಗಿ ಕಟ್ಟಿ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ತಂದೆಯವರು ಹೆಂಗೆ ಹೋರಾಟ ಮಾಡಿದ್ದಾರೆ, ಹೆಂಗೆ ಓಡಾಡಿದ್ದಾರೆ, ನಾವು ಅದೇ ರೀತಿ ಮಾಡ್ತೀವಿ ಅಂತ ಹೇಳ್ತಾ.
ಕರ್ನಾಟಕ ರಿಪಬ್ಲಿಕನ್ ಸೇನೆ ವತಿಯಿಂದ ಮಾನ್ಯ ಜಿಗಣಿ ಶಂಕರ್ ಸಾಹೇಬರು ಹಮ್ಮಿಕೊಂಡಿದ್ದಂತಹ ಚೈತ್ಯಭೂಮಿ, ಕೋರೆಗಾಂವ್, ದೀಕ್ಷಾಭೂಮಿ ಈ ಮೂರು ಯಾತ್ರೆಗಳಲ್ಲಿ ಚೈತ್ಯಭೂಮಿ ಯಾತ್ರೆಯನ್ನು ರಾಜ್ಯ ಅಧ್ಯಕ್ಷರಂಥ ಮಾನ್ಯ ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬರು ಅವರ ತಂಡದೊಂದಿಗೆ ಯಶಸ್ವಿಗೊಳಿಸಿದ್ದಾರೆ. ಆ ಯಶಸ್ವಿಗೊಳಿಸಿರೋ ನಿಟ್ಟಿನಲ್ಲಿ ಇವತ್ತು ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯನ್ನು ಬಹಳ ಬಲಿಷ್ಠವಾಗಿ ರಾಜ್ಯಾದ್ಯಂತ ಕಟ್ತೀವಿ ಮತ್ತು ಆರೋಗ್ಯಪೂರ್ಣವಾಗಿ ಕಟ್ಟಿ ಬಡ ಜನತೆಯ ಪರವಾಗಿ ನಿಲ್ತೀವಿ ಅನ್ನೋ ಒಂದು ದೃಢ ನಿರ್ಧಾರವನ್ನು ಈ ಸಭೆಯಲ್ಲಿ ತಗೊಂಡಿದ್ದೀವಿ.
ಇವತ್ತು ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬ್ರ ಮಗ ಪ್ರಜ್ವಲ್ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಇವತ್ತೊಂದು ದಿನ ನಾವು ಸಾಹೇಬ್ರು ಇರೋವರೆಗೂ ನಾವು ಇಲ್ಲಿ ಈ ಜಾಗದಲ್ಲಿದ್ರಿ. ಸಾಹೇಬರು ಹೋದ್ಮೇಲೆ ನಮಗೆಲ್ಲ ಒಂಥರ ಕೈಗಳೆಲ್ಲ ಅಲ್ಲಲ್ಲೇ ಬಲಗೈ ಹೋಯ್ತು ನಮಗೆ. ಅದರಿಂದ ಈಗ ದಿನ ಅದೇ ನಮ್ಮ ಜಿಗಣಿ ಶಂಕರ್ ಸಾಹೇಬ್ರ ಮಗ ಪ್ರಜ್ವಲ್ ಅವ್ರನ್ನ ರಾಜ್ಯಾಧ್ಯಕ್ಷರಾಗಿ ನಾವು ಮಾಡಿದ್ದು ಮುಖಾಂತರದಲ್ಲಿ ಇವತ್ತು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಸುಮಾರು ಒಂದು 10 ಜನ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಇದೇ ಕಾರ್ಯಕ್ರಮದಲ್ಲಿ ಈಗ 10 ಜನ ಒಬ್ಬೊಬ್ಬರು ನೆಕ್ಸ್ಟು ಭಾನುವಾರ 10ನೇ ತಾರೀಕು ಐಬಿನಲ್ಲಿ ಆನೇಕಲ್ಲಲ್ಲಿ ಐಬಿನಲ್ಲಿ ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಹಮ್ಮಿಕೊಳ್ತಾರೆ ಅವರೆಲ್ಲನೂ ನೆಕ್ಸ್ಟು ಭಾನುವಾರ ಎಲ್ಲರೂ ಒಬ್ಬೊಬ್ಬರು ಇನ್ನೂ ಒಂದು 10 ಜನ ಕರ್ಕೊಬಂದರೆ 20 ಜನ ಆಗ್ತಾರೆ. ಹಂಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಾಲಿ ವೆಂಕಟೇಶು, ಆಮೇಲೆ ನಮ್ಮ ಹೊಂಬಲಘಟ್ಟ ರವಿ, ನಮ್ಮ ದೊಡ್ಡಗಡೆ ಯಲ್ಲಪ್ಪ, ಕೂಡಲ್ ಜಯರಾಮ್ ಇಂಥವರೆಲ್ಲನೂ ಇವತ್ತು ನಾವು ಇಲ್ಲಿ ಬಂದಿದ್ದೀರಿ. ಈ ಕಾರ್ಯಕ್ರಮ ನೆಕ್ಸ್ಟು ನಾವು ಜನ ಸೇರೋ ಕಾರ್ಯಕ್ರಮ ನಾವು ಐಬಿನಲ್ಲಿ ಇಟ್ಕೊತೀರಿ. ಹಿಂಗೆ ನಮ್ಮ ಜಿಗಣಿ ಶಂಕರ್ ಸಾಹೇಬ್ರ ನೇತೃತ್ವದಲ್ಲಿ ನಮ್ಮ ಪ್ರಜ್ವಲ್ ಅವ್ರನ್ನ ಮುಂದಕ್ಕೆ ನಾವು ಎತ್ತಿ ನಿಲ್ಲಿಸ್ತೀರಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ ಪರಿನಿರ್ವಾಣ ಕಾರ್ಯಕ್ರಮಕ್ಕೆ ಹೋದಂಥ ನಮ್ಮ ರಾಜ್ಯಾಧ್ಯಕ್ಷರಂತ ಪ್ರಜ್ವಲ್ ಜಿಗಣಿ ಶಂಕರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಆಯಿತು. ಈ ಕಾರ್ಯಕ್ರಮದಲ್ಲಿ ಇಡೀ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸೇನೆ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಭಾಗವಹಿಸಿದರು. ಎಲ್ಲರಿಗೂ ಧನ್ಯವಾದ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಮುಂದಿನ ಹೋರಾಟಗಳು ಹೇಗಿರಬೇಕೆಂದರೆ, ದೀನದಲಿತರಿಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ, ಆಮೇಲೆ ಮನೆ ಇಲ್ಲದವರು ಮನೆಗೆಗೋಸ್ಕರ ಹೋರಾಟ ಮಾಡಬೇಕಂತೇಳಿ ಎಲ್ಲ ಸಭೆ ತೀರ್ಮಾನ ಮಾಡಿದೆ.
ಡಿಸೆಂಬರ್ 6ನೇ ತಾರೀಕು ಪರಿನಿರ್ವಾಣದ ಅಂಗವಾಗಿ ಸುಮಾರು ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ತುಂಬ ಲೀಡರ್ಸ್ಗಳೆಲ್ಲ ಸೇರಿ ನಮ್ಮ ಪ್ರಜ್ವಲ್ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಹೋಗಿ ಬಂದು ಅಂಥ ಲೀಡರ್ಗಳು ಭಾಳಷ್ಟು ಜನ ಇಲ್ಲಿದ್ದಾರೆ. ಆ ಅಂಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ಬಂದಂಥ ಎಲ್ಲ ಲೀಡರ್ಗಳಿಗೆಲ್ಲ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ಏನೋ ಜಿಗಣಿ ಸಾಹೇಬರ ಹೋರಾಟ ಅವ್ರು ಮಾಡ್ಕೊಂಡು ಬಂದಂಥ ಹಾದಿನಲ್ಲಿ ನಾವೆಲ್ಲರನ್ನು ಲೀಡರ್ಸ್ಗಳೆಲ್ಲರೂ ಒಂದಾಗಿದ್ದೀರಿ. ಈ ತಾಲೂಕಲ್ಲಿ ಬಲಿಷ್ಠವಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ಕಟ್ಟಿ ಸಾಹೇಬರನ್ನು ಹೆಸರನ್ನು ಉಳಿಸಿ, ಆಗ ನಮ್ಮ ಜಿಗಣಿ ಶಂಕರ್ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲ ಭಾಳಷ್ಟು ಹೋರಾಟಗಳು ಮಾಡ್ಕೊಂಡು ಬಂದಂಥವ್ರು ನಾವೆಲ್ಲನೂ. ಹೆಚ್ಚಾಗಿ ನಮ್ಮ ಜನದಲ್ಲಿ ಇದ್ದಂಥ ನಾಯಕರು, ಜನಗಳಿಗಾಗಿದ್ದಂಥ ನಾಯಕರು ನಮ್ಮ ಪ್ರಜ್ವಲ್ ಸಾಹೇಬರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಂದ ನಾವೆಲ್ಲನೂ ಇರ್ತೀರಂತ ಹೇಳ್ತಾ.
ನವೆಂಬರ್ 24ರಿಂದ ಡಿಸೆಂಬರ್ 4ನೇ ತಾರೀಕುವರೆಗೂ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಅವ್ರನ್ನ ಸ್ವಚ್ಛಗೊಳಿಸಿ ಅಲ್ಲಿ ಮೇಣಬತ್ತಿಯನ್ನು ಅಂತ ಮಾಡ್ತಾಯಿದ್ರಿ. ಅದು 4ನೇ ತಾರೀಕು ಇದಕ್ಕೆ ಚೈತ್ಯಭೂಮಿಗೆ ಹೋಗಿ ಬಂದಂಥ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಮತ್ತು ಅವ್ರ ತಂಡದವ್ರಿಗೂ ಇವತ್ತು ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸೇನೆ ಪಕ್ಷ ಆಗಲಿ ಮತ್ತು ಸಂಘಟನೆ ಆಗಲಿ ಯಾವ ರೀತಿ ನಾವು ರಾಜ್ಯಾದ್ಯಂತ ಕಟ್ಟಬೇಕು, ಯಾವ ರೀತಿ ನಾವು ಸಭೆ ಸಮಾರಂಭ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀರಿ. ಅದರಿಂದ ಈ ಹೋಗಿ ಬಂದಂಥ ನಮ್ಮೆಲ್ಲ ನಾಯಕರಿಗೂ KRSKS ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೀವಿ.
ಈ ದಿನ ಏನು ಡಿಸೆಂಬರು 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ವಿಶ್ವಮಾನವ ಅವರ ನಮ್ಮ ಮಾನ್ಯ ಜಿಗಣಿ ಶಂಕರ್ ಸಾಹೇಬರು ಏನು ಸತತವಾಗಿ ನಡ್ಸ್ಕೊಂಡು ಬರ್ತಾ ಅಂಥ ಕಾರ್ಯಕ್ರಮಗಳನ್ನ ಜನ್ಮಭೂಮಿಗೆ ಹೋಗಿ ಅಲ್ಲಿ ಪರಿನಿರ್ವಾಣ ದಿನ ಹೋಗಿ ಬರ್ತಾ ಇದ್ದಿದ್ದಂಥ ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಹೋಗಿ ಬಂದಂಥ ಇವತ್ತಿನ ದಿನ ಸ್ವಾಗತ ಮಾಡಿದ್ದೀರಿ.